ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಾಸಕರ ಭವನದಲ್ಲಿ ಇಂದು ಮಾಜಿ ಸಚಿವರು ಹಾಗೂ ಮಹಾಲಕ್ಷ್ಮೀ ಲೇಔಟ್ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯ ಅವರು ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಆಡಳಿತಕ್ಕೆ ಬಂದು 11 ವರ್ಷ ಸಂದಿರುವ ಸುಸಂದರ್ಭದಲ್ಲಿ ಕ್ಷೇತ್ರದ ಸುಮಾರು 2000 ಆಟೋ ಚಾಲಕರು ಹಾಗೂ ಟೆಂಪೋ ಹಾಗೂ ಗ್ಯಾಸ್ ವಾಹನ ಚಾಲಕರಿಗೆ ಸಮವಸ್ತ್ರ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಕೇಂದ್ರದ ಸಚಿವರಾದ ಕುಮಾರಿ ಶೋಭಾ ಕರಂದ್ಲಾಜೆ ಭಾಗವಹಿಸಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕೇಂದ್ರದ ಸಚಿವರಾದ ಕುಮಾರಿ ಶೋಭಾ ಕರಂದ್ಲಾಜೆ ಹಲವು ಚಾಲಕರಿಗೆ ಸಮವಸ್ತ್ರ ನೀಡಿದರು. ನಂತರ ಮಾತನಾಡಿದ ಶೋಭಾರವರು, ಪ್ರಧಾನಿ ಮೋದಿಜಿ ಅವರ ಸುದೀರ್ಘ 11 ವರ್ಷಗಳ ಸ್ವಚ್ಛ ಹಾಗೂ ಪಾರದರ್ಶಕ ಆಡಳಿತದಲ್ಲಿ ಭಾರತವನ್ನ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿ ತಂದು ನಿಲ್ಲಿಸಿದ್ದಾರೆ. ಅವರ ಆಡಳಿತದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಅವರ ಕಾರ್ಯಕ್ಕೆ ನಾವು ಕೈಜೋಡಿಸೋಣ ಎಂದು ಹೇಳಿದರು. ನಂತರ ಮಾತನಾಡಿದ ಕೆ ಗೋಪಾಲಯ್ಯ ಅವರು, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರ ಆಡಳಿತದಲ್ಲಿ ದೇಶ ವೇಗವಾಗಿ ಅಭಿವೃದ್ಧಿ ಪಥದತ್ತ ಸಾಗುತ್ತಿದ್ದು, ನಾವೆಲ್ಲರೂ ಹೆಮ್ಮೆ ಪಡುವಂತದ್ದು. ಮೋದಿಜಿ ಅವರು 11 ವರ್ಷಗಳ ಆಡಳಿತ ಸವಿ ನೆನಪಿಗಾಗಿ ಇಂದು ನನ್ನ ಕ್ಷೇತ್ರದ ಸುಮಾರು 2000 ಆಟೋ, ಟೆಂಪೋ ಹಾಗೂ ಗ್ಯಾಸ್ ವಾಹನ ಚಾಲಕರಿಗೆ ಸಮವಸ್ತ್ರ ನೀಡುತ್ತಿದ್ದೇವೆ. ಕ್ಷೇತ್ರದ ಜನರ ಕಲ್ಯಾಣಕ್ಕಾಗಿ ನಾನು ಯಾವತ್ತೂ ಮುಂದೆ ಬರುತ್ತೇನೆ ಎಂದು ಹೇಳಿ ಎಲ್ಲರಿಗೂ ಕೃತಜ್ಞತೆಗಳನ್ನು ಹೇಳಿದರು. ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷರಾದ ಎಸ್ ಹರೀಶ್, ಉಪಾಧ್ಯಕ್ಷರಾದ ಎನ್ ಜಯರಾಮಣ್ಣ, ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ರಾಜೀವ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ಸೆನೆಟ್ ಸದಸ್ಯರಾದ ಡಾಕ್ಟರ್ ಮಂಜುನಾಥ್ ಗೌಡ ಸೇರಿದಂತೆ ಸ್ಥಳೀಯ ಮುಖಂಡರು, ನಾಯಕರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಬಂದ ಎಲ್ಲಾ ಚಾಲಕರಿಗೆ ಉಪಹಾರ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಸುಮಾರು 12 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಗುಜರಾತಲ್ಲಿ, ಅದಾದ ಮೇಲೆ ಪ್ರಧಾನಿಯಾಗಿ, ಅದಕ್ಕೆ ಮೊದಲು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಅದಕ್ಕೂ ಮೊದಲು RSSನ ಪ್ರಚಾರಕರಾಗಿ ಒಂದು ದೀರ್ಘವಾದಂತಹ ಸಾರ್ವಜನಿಕ ಜೀವನವನ್ನ ನರೇಂದ್ರ ಮೋದಿ ಅವರು ಮಾಡಿದ್ರು. ಅರ್ಥಪೂರ್ಣವಾಗಿ ನಮ್ಮ ಶಾಸಕರು ಆಚರಣೆ ಮಾಡ್ತಾ ಇದ್ದಾರೆ. ಗೋಪಾಲಯ್ಯನವರು ಪ್ರತಿ ವರ್ಷ ನಿಮ್ಗೆ ಡ್ರೆಸ್ ಕೊಡೋದು ಮಾಡ್ತಾರೆ, ಆದ್ರೆ ಈ ಬಾರಿ ಮೋದಿ ಅವರನ್ನ ನೆನಪು ಮಾಡ್ಕೊಂಡು ಕೊಡ್ಬೇಕು, 11 ವರ್ಷಗಳನ್ನ ನೆನಪು ಮಾಡ್ಕೋಬೇಕು. ಈ ಕಾರಣದಿಂದ ನಿಮ್ಮನ್ನ ಇವತ್ತು ಕರೆಸಿದ್ದಾರೆ, ನನ್ನನ್ನು ಕರೆಸಿದ್ದಾರೆ. ಆದ್ರೆ ನಾನು ಅರ್ಜೆಂಟ್ ಆಗಿ ತುರ್ತಾಗಿ ಯಾವ ಒಂದು ಮೀಟಿಂಗ್ ಸಂಜೆ ಇರುವ ಕಾರಣಕ್ಕಾಗಿ ನನ್ನ ಎಲ್ಲ ಯಶವಂತಪುರದಲ್ಲಿ ಇವತ್ತು ಕಾರ್ಯಕ್ರಮ ಇತ್ತು, ಬೇರೆ ಬೇರೆ ಭಾಗದಲ್ಲಿ ಕಾರ್ಯಕ್ರಮ ಇತ್ತು. ಆದ್ರೆ ಇವತ್ತು ಬೇಗನೆ ಇಲ್ಲಿ ಬಂದು ಅದೆಲ್ಲ ಕ್ಯಾನ್ಸಲ್ ಮಾಡಿ ನಾನು ಡೆಲ್ಲಿಗೆ ಇವತ್ತು ಏರ್ಪೋರ್ಟ್ಗೆ ಹೋಗ್ಬೇಕಾಗಿದೆ. ಆ ಕಾರಣಕ್ಕಾಗಿ ಮೊದಲೇ ನಾನು ಮಾತಾಡ್ತಾ ಇದ್ದೀನಿ. ಇನ್ನೂ ತುಂಬಾ ಜನ ಬರ್ಬೇಕಾಗಿದೆ, ಅವರು ಇದ್ದಾರೆ. 10 ಗಂಟೆಗೆ ಟೈಮ್ ಕೊಟ್ಟಿದ್ರು, ನಾವು ಬೇಗನೆ ಮಾತಾಡ್ತಾ ಇದ್ದೀವಿ. ಮುಂದಿನ ಕಾರ್ಯಕ್ರಮವನ್ನ ಶಾಸಕರ ನೇತೃತ್ವದಲ್ಲಿ ಮುಂದುವರಿಸ್ತಾರೆ ನಮ್ಮ ಹರೀಶ್.
ಫುಡ್ ಕಿಟ್ ಕೊಟ್ವಿ, ಊಟವನ್ನು ಕೊಟ್ವಿ. ಯಾಕೆ? ಅವರಿಗೆ ಅವರೂರಲ್ಲಿ ರೇಷನ್ ಕಾರ್ಡ್ ಇತ್ತು, ಈ ಊರಲ್ಲಿ ಇರಲಿಲ್ಲ. ಅದಕ್ಕಾಗಿ ಊಟಕ್ಕಾಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಬಂದಿತ್ತು. ಎಲ್ಲ ನಾಯಕರು, ಎಲ್ಲ ಮುಖಂಡರು, ಎಲ್ಲ ಸಂಘ ಸಂಸ್ಥೆ, ದೇವಸ್ಥಾನಗಳು ಸೇರಿ ಅವರಿಗೆ ಊಟ ಕೊಟ್ವಿ. ಅದಕ್ಕಾಗಿ ಪ್ರಧಾನಿಗೆ ಅನ್ನಿಸ್ತು, ದೂರದಿಂದ ಬಂದಂತ ವ್ಯಕ್ತಿಗಳಿಗೆ ಅವರೂರಲ್ಲಿ ಅವ್ರು ಎಲ್ಲಿರ್ತಾರೆ ಅಲ್ಲಿ ರೇಷನ್ ಸಿಗ್ಬೇಕು. ಅದಕ್ಕಾಗಿ ಇವತ್ತು ರೇಷನ್ ಸಿಗ್ತಾ ಇದೆ. ಅವ್ರು ಎಲ್ಲೇ ರೇಷನ್ ಕಾರ್ಡ್ ಇರ್ಬೋದು, ಅವ್ರು ಬಿಹಾರ ಇರ್ಬೋದು, UP ಇರ್ಬೋದು, ಕರ್ನಾಟಕದವ್ರು ಹೋಗಿ ಮುಂಬೈನಲ್ಲಿ ಇರ್ಬೋದು, ಪುಣೆದಲ್ಲಿ ಇರ್ಬೋದು, ನಮ್ಗೆ ಅಲ್ಲಲ್ಲೇ ರೇಷನ್ ಕೊಡ್ಬೇಕು ಅಂತ ಮಾಡಿದ್ರು. ದೇಶದಲ್ಲಿ ಒಳ್ಳೆಯ ರಸ್ತೆಗಳನ್ನು ಮಾಡಬೇಕು. ಕೇಂದ್ರ ಏನೇ ದುಡ್ಡು ಕೊಟ್ಟರು, ಏನೇ ಯೋಜನೆ ತಂದ್ರು ಕೂಡ ಅದನ್ನು ರಾಜ್ಯ ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು. ನೇರವಾಗಿ ಕೇಂದ್ರ ಯಾವುದನ್ನು ಮಾಡಲ್ಲ. ಆದ್ರೆ ತುಂಬದಕ್ಕೆ ಸಿಗ್ತಾ ಇಲ್ಲ, ಕೆಲವಕ್ಕೆ ಚೆನ್ನಾಗಿ ಆಗಿದೆ. ಎಲ್ಲವನ್ನ ಒಟ್ಟು ಸೇರಿಸಿ ಸರಿದೂಗಿಸಿಕೊಂಡು ಹೋಗುವಂತ ಕೆಲಸವನ್ನ ದೇಶದಲ್ಲಿ ನಾವೆಲ್ಲರೂ ಮಾಡೋಣ ಅನ್ನುವಂಥದ್ದನ್ನು ಹೇಳಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ. ಪ್ರಧಾನಿಯವರು ಹೇಳ್ತಾರೆ, 2047ಕ್ಕೆ ಭಾರತ ಪ್ರಪಂಚದಲ್ಲಿ ನಂಬರ್ 1 ಆಗ್ಬೇಕು. ನಂಬರ್ 1 ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರ ಯೋಗದಾನ ಇರ್ಬೇಕು. ನೀವು ರಿಕ್ಷಾ ಡ್ರೈವರ್ ಆಗಿ ಚೆನ್ನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು. ನಿಮ್ಮ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು. ನಿಮ್ಮ ಮನೆಯನ್ನು ಸ್ವಚ್ಛ ಇಟ್ಕೋಬೇಕು. ನಿಮ್ಮ ಪರಿಸರವನ್ನ ಟೈಮ್ ಸಿಕ್ಕಾಗ ಸ್ವಚ್ಛ ಮಾಡ್ಬೇಕು. ನಿಮ್ಮೂರಲ್ಲಿ ಒಂದು ದೇವಸ್ಥಾನ ಇದ್ರೆ ಆ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ಬೇಕು ಮತ್ತು ನೀವು ಅಲ್ಲಿ ಆಕ್ಟಿವ್ ಆಗಿರ್ಬೇಕು. ಕೇವಲ ರಿಕ್ಷಾ ಓಡಿಸುವುದಲ್ಲ, ಸಾಮಾಜಿಕ ಚಟುವಟಿಕೆಯಲ್ಲಿ ಕೂಡ ನಾವು ಭಾಗವಹಿಸಿ ಸಾಮಾಜಿಕ ಜವಾಬ್ದಾರಿಯನ್ನು ಕೂಡ, ಕುಟುಂಬದ ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿಯನ್ನು ನಿರ್ವಹಿಸಬೇಕನ್ನುವಂಥದ್ದನ್ನ ಪ್ರಧಾನಿ ಅವರು ಯಾವಾಗಲೂ ಹೇಳ್ತಾರೆ. ಅವರಿಗೆ ವಿಶ್ವಾಸ ಇದೆ, ಭಾರತ 2047ಕ್ಕೆ ನಮ್ಮ ಮಕ್ಕಳು ದೊಡ್ಡವರಾಗಿ ನಿಂತಾಗ ಪ್ರಪಂಚದ ನಂಬರ್ 1 ದೇಶ ಆಗುತ್ತೆ ಅನ್ನುವಂಥ ವಿಶ್ವಾಸ ಇವತ್ತು ಪ್ರಧಾನಿಗಿದೆ. ಅದನ್ನು ನಾವೆಲ್ಲರೂ ಸೇರಿ ಮಾಡೋಣ ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೆ ಕೋರಿಕೊಂಡು, ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನ ಸಲ್ಲಿಸಿ ನಾನು ಮುಂಚಿತ ಹೋಗಕ್ಕೆ ನಾಲ್ಕೈದು ವಿಚಾರಗಳನ್ನು ಇಟ್ಕೊಂಡು 11 ವರ್ಷದ ಹಿಂದೆ ನರೇಂದ್ರ ಮೋದಿ ಅವರು ಭಾಷಣ ಮಾಡಿದ್ರು. ನನ್ನದೇ ಕಾನ್ಸ್ಟಿಟ್ಯೂನ್ಸಿಗೆ ಬಂದು ಕೂಡ ಭಾಷಣ ಮಾಡಿದ್ರು. ಅವತ್ತು ಯಾವುದನ್ನ ಹೇಳಿದ್ದಾರೆ ಅದರಂತೆ ಇವತ್ತು ನಡ್ಕೊಂಡಂತ ಯಾವ್ದಾದ್ರು ಪ್ರಧಾನಿ ಈ ದೇಶದಲ್ಲಿ ಬಂದಿದ್ರೆ ಅದು ನಮ್ಮ ನರೇಂದ್ರ ಮೋದಿ ಅವರನ್ನುವಂತ ಹೆಮ್ಮೆ ನಮ್ಮೆಲ್ಲರಿಗೂ ಇದೆ. ಬಡವರ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸ ಆಗ್ತಾ ಇದೆ, ಜನಕ್ಕೆ ಅನುಕೂಲ ಆಗುವಂತದ್ದು ಆಗ್ತಾ ಇದೆ. ಇಂತಹ ಒಂದು ದೊಡ್ಡ ದೇಶದಲ್ಲಿ ಮಾಡುವುದು ಸುಲಭದ ಅಲ್ಲ ಕೆಲಸ ಅಲ್ಲ. ಎಲ್ಲವೂ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಇನ್ನೂ ಆಗುವಂತದ್ದು ಬಹಳ ಇದೆ. ಯಾಕೆಂದ್ರೆ ಮೋದಿಯವರೇ ಹೇಳಿದ್ರು, ಹಿಂದಿನವರು ಮಾಡಿದಂತ ಹೊಂಡ ತುಂಬಕ್ಕೆ ನಂಗೆ 10 ವರ್ಷ ಬೇಕು ಅಂತ ಹೇಳಿ. ಅಷ್ಟು ಕರಪ್ಷನ್, ಅಷ್ಟು ಭ್ರಷ್ಟಾಚಾರ, ಅಷ್ಟು ಬೇಡದ ಮಾಡಿಟ್ಟು ಹೋಗಿದ್ದಾರೆ. ಇದನ್ನು ಸರಿ ಮಾಡಕ್ಕೆ ನಂಗೆ 10 ವರ್ಷ ಅಂತ ಹೇಳಿದ್ರು. ಆದ್ರೂ ಕೂಡ ಇವತ್ತು ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ, ದೇಶಕ್ಕೆ ಗೌರವ ಸಿಗ್ತಾ ಇದೆ. ಪ್ರಧಾನಿ ಯಾರೇ ಹೇಳಿದ್ರು, ಇವತ್ತು ಇರಾನ ಮತ್ತು ಇಸ್ರೇಲ್ ಯುದ್ಧ ನಡೀತಾ ಇದೆ. ಇರಾನಲ್ಲಿರುವಂತ ಭಾರತೀಯರನ್ನ ಕರ್ಕೊಂಡು ಬರುವಂತ ಕೆಲಸ ಆಗಿದೆ. ಯಾವ ದೇಶದ ಪ್ರಜೆಗಳು ಅಲ್ಲಿಂದ ವಾಪಸ್ ಹೋಗಿಲ್ಲ, ಕೇವಲ ಭಾರತದ ಪ್ರಜೆಗಳು ಮಾತ್ರ ಭಾರತಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಇದು ನಮ್ಮ ತಾಕತ್ತು. ಉಕ್ರೇನ್ ಮತ್ತು ರಷ್ಯಾದ ಯುದ್ಧ ನಡೀತು, ಯಾವ ದೇಶದವರು ಅವರ ಪ್ರಜೆಗಳನ್ನು ಕರ್ಕೊಂಡು ಹೋಗಿಲ್ಲ, ಸತ್ತೋದ್ರು ತುಂಬಾ ಜನ. ನಮ್ಮದು ಒಬ್ಬನೇ ಒಬ್ಬ ಹುಡುಗ ಸತ್ತಿದ್ದು ಓದಕ್ಕೆ ಹೋದವನು. ಬಾಕಿ 22,000 ವಿದ್ಯಾರ್ಥಿಗಳನ್ನು ಕೂಡ ಭಾರತ 4 ಗಂಟೆಗಳ ಕಾಲ ಯುದ್ಧ ನಿಲ್ಲಿಸಿ ಅವರನ್ನ ಬಾರ್ಡರ್ಗೆ ಕರೆಸ್ಕೊಂಡು ಆ ಎಲ್ಲ ವಿದ್ಯಾರ್ಥಿಗಳನ್ನು ಭಾರತಕ್ಕೆ ಕರೆಸುವಂತ ತಾಕತ್ತಿದ್ರೆ ಅದು ನಮ್ಮ ಪ್ರಧಾನಮಂತ್ರಿ ಅವ್ರಿಗಿತ್ತು.
ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿ ನೀವು ಬದುಕಿದ್ದಂಗೆ ಅವರ ಕಣ್ಣಾರೆ ನೋಡಿ ಖುಷಿ ಪಡ್ಬೋದು. ಅದನ್ನ ನಾನು ಬಯಸಿದ್ದೇನೆ. ನಿಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಸುಸಂಸ್ಕೃತರಾಗಬೇಕು ಅಂತಕ್ಕಂಥದ್ದನ್ನ ಬಯಸಿದ್ದೇನೆ. ನಿಮ್ಮ ಮಕ್ಕಳು ಯಾರಾದ್ರೂ UPSC ಮಾಡ್ತೀನಿ ಅಂದ್ರೆ, IAS, IPS, IRS ಮಾಡ್ತೀನಿ ಅಂದ್ರೆ, ನಾನು ಒಂದು ವರ್ಷ ಓದಿಸ್ತೀನಿ, ಅವ್ರಿಗೆ 2 ಲಕ್ಷ ಆಗುತ್ತೋ 2.5 ಲಕ್ಷ ಆಗುತ್ತೋ. ನಿಮ್ಮಲ್ಲಿ ಇರ್ತಕ್ಕಂಥ ಇವತ್ತು ಅನೌನ್ಸ್ ಮಾಡಿದ್ದೀನಿ, ಕೆಲವ್ರನ್ನ ಸೇರಿಸಿದ್ದೀನಿ. ನಿಮ್ಮ ಮಕ್ಕಳು IAS officer ಆಗ್ಬೇಕು, IPS ಆಗ್ಬೇಕು, IRS ಆಗ್ಬೇಕು. ನಾನು ಒಂದು ವಿಜಯನಗರದಲ್ಲಿ ಇನ್ಸ್ಟಿಟ್ಯೂಟ್ ಕಲಿಸ್ತೇನೆ ಓದ್ತಕ್ಕಂಥ ಮಕ್ಕಳಿಗೆ, ಎಲ್ಲರೂ ಅಲ್ಲ. ಅಲ್ಲಿ ಅವರು ಟೆಸ್ಟ್ ಕೊಡ್ತಾರೆ, ಟೆಸ್ಟ್ ಅಲ್ಲಿ ಅವರು ಪಾಸ್ ಆಗ್ಬೇಕು. ಪಾಸ್ ಆದ್ರೆ ಒಂದು ವರ್ಷಕ್ಕೆ ಒಂದು ವರ್ಷ ಟ್ರೈನಿಂಗ್ ಸಾಕಲ್ಲಿ. ಇನ್ನು ಉಳಿದಿದ್ದವ್ರು ಮನೇಲೆ ಓದ್ಕೋಬಹುದು. ಇದನ್ನ ಒಂದು ವರ್ಷ ಟ್ರೈನಿಂಗ್ ಕೊಡಿಸ್ತೇನೆ ಅವ್ರಿಗೆ. ಚಾಚು ತಪ್ಪದೆ ಇದನ್ನ ದಿನದ 15-18 ಗಂಟೆ ಅವ್ರು ಓದಿದಾದ್ರೆ ಬಹುಶಃ ಒಂದು ಕೆಲವರು ಒಂದು ಅಟೆಂಪ್ಟ್ ಅಲ್ಲಿ ಆಗ್ಬೋದು, ಎರಡು ಅಟೆಂಪ್ಟ್ ಅಲ್ಲಿ ಆಗ್ಬೋದು, ಮೂರನೇ ಅಟೆಂಪ್ಟ್ ಆಗಿ ಆಗ್ಬೋದು. ಅದನ್ನ ಕ್ಷೇತ್ರದಲ್ಲೇ ತಯಾರು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ಒಂದು ಇಚ್ಛೆ. ಪ್ರಾರಂಭ ಮಾಡಿದ್ದೀನಿ, ಆಗ್ಲೇ ಇಬ್ರು ಅವ್ರನ್ನ ಸೇರಿಸಿದ್ದೀನಿ. ಇದು ನಿಮ್ಮೆಲ್ರಿಗೂ ಗೊತ್ತಿರಲಿ. ನೀವು ಆಟೋಗಳನ್ನ ಎಲ್ಲೋ ಒಂದ್ ಕಡೆ ನಿಲ್ಸಿರ್ತೀರಾ, ಸ್ಟ್ಯಾಂಡಲ್ಲಿ ನಿಲ್ಸಲ್ಲ. ಟ್ರಾಫಿಕ್ ಅವ್ರು ಬರ್ತಾರೆ, ಫೋಟೋ ಹಿಡ್ಕೊಂತಾರೆ, ಒಯ್ತಾರೆ, ನಿಮ್ಗೆ ಬರ್ತದೆ ನೋಟಿಸು. ಅದಕ್ಕೆ ಒಂದೊಂದು ಸಾವಿರ ರೂಪಾಯಿ ಉಳಿಸಿ ಒಂದು ತಿಂಗಳಿಗೆ. ನಾನು ಒಂದು ವರ್ಷಕ್ಕೆ ನಮ್ಮ ಟ್ರಸ್ಟ್ ವತಿಯಿಂದ ಒಂದೊಂದು ಲಕ್ಷವನ್ನ ಕೊಡ್ತೇನೆ. ಈಗ ಸಾಕಷ್ಟು ಜನ ಮಾಡಿದ್ದೀರಾ, ಯಾರು ಮಾಡಿಲ್ಲ ಎಲ್ಲೋ ಹೋಯ್ತೀರಾ, ನೋ ಪಾರ್ಕಿಂಗ್ ಅಲ್ಲಿ ನಿಲ್ಲಿಸ್ತೀರಿ, 800,000 ಪೆನಾಲ್ಟಿ ಕಟ್ಟಿ ಇವತ್ತಲ್ಲಿದ್ದು ವರ್ಷಕ್ಕಾದ್ರೂ ಕಟ್ಟಲೇಬೇಕು. ಕಟ್ತೀರಾ, ಬರ್ತೀರಾ. ನಿಮ್ಮ ಕುಟುಂಬಕ್ಕೋಸ್ಕರ ಉಳಿಸಿ. ಈಗಾಗಲೇ ನಮ್ಮ ಗ್ಯಾಸ್ ಹಾಕ್ತಕ್ಕಂಥ ನಮ್ಮ ಅಧ್ಯಕ್ಷ ಸುರೇಶ್ ಅವ್ರಿಗೆ ಹೇಳಿದ್ದೀನಿ, ನೀವು ಸಹ ಏನ್ 220 ಜನ ಇದ್ದೀರಾ, ನೀವು 500 500 ರೂಪಾಯಿ ಹಾಕಿ ತಿಂಗಳಿಗೆ ಅಂತಕ್ಕಂಥದ್ದು ಹೇಳ್ತೀನಿ. ನಾನು ಒಂದು ವರ್ಷಕ್ಕೆ 1 ಲಕ್ಷವನ್ನ ಕೊಡ್ತೀನಿ. 500 500 ರೂಪಾಯಿ ಪ್ರತಿ ತಿಂಗಳು ನೀವು ಒಂದು ಅಸೋಸಿಯೇಷನ್ ಮಾಡಿ ಹಾಕ್ಬೇಕು, ನಿಮ್ಮ ಹಿತವನ್ನ ಕಾಪಾಡುತ್ತೆ. ಅಲ್ಲಿ ಏನ್ ಕಲೆಕ್ಟ್ ಆಗುತ್ತೆ, ಅಲ್ಲಿ ಇರ್ತಕ್ಕಂಥ 220 ಜನನೇ ಲೋನ್ ತಗೊತಕ್ಕಂಥದ್ದು, 221 ಜನಕ್ಕೆ 21ಅವ್ರಿಗೆ ಕೊಡೋದಿಲ್ಲ. ಇದನ್ನ ನಿಮ್ ಕೈಲಿ ಮಾಡಿಸ್ಬೇಕು ಅಂತಕ್ಕಂಥದ್ನ ಕಳೆದ 12-13 ವರ್ಷದಿಂದ ಏನ್ ಮಾಡಿದ್ದೇನೆ, ಸುಮಾರು ಒಂದು 25 ಆಟೋ ಸಂಘಗಳು ಸಹಾಯವನ್ನ ತಾಳ್ತಾ ಇದೆ. 40 ಮಹಿಳಾ ಒಕ್ಕೂಟಗಳು, 400 ಸಂಘ, 40 ಮಹಿಳಾ ಒಕ್ಕೂಟಗಳು ಶ್ರೀಮತಿ ಹೇಮಲತಾ ಅವರು ಆ ಒಕ್ಕೂಟಗಳನ್ನು ಕಟ್ಟಿ ವರ್ಷಕ್ಕೆ ಒಂದು ಕಾರ್ಯಕ್ರಮ ಮಾಡಿ 40 ಲಕ್ಷ ಹಣವನ್ನ ಟ್ರಸ್ಟ್ ಮೂಲಕ ಅವರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಆಗಿದೆ. ಕರೋನಾ ಪ್ರಾರಂಭ ಆಗುತ್ತೆ, 5-5 ಕೆಜಿ ಅಕ್ಕಿಯನ್ನ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತು ಕೇಂದ್ರ ಸರ್ಕಾರ. ನಾವೆಲ್ಲ ಕರೋನಾವರೆಗೂ ಮಾತ್ರ ಅನ್ಕೊಂಡು ಅಂದಿನ ಫುಡ್ ಮಿನಿಸ್ಟರ್ ರಾಮ್ ವಿಲಾಸ್ ಪಾಸ್ವಾನ್ ಅವರಾಗಿದ್ರು. ಸನ್ಮಾನ್ಯ ಯಡಿಯೂರಪ್ಪ ಅವರು ಮಾತಾಡಿದ್ರು, ನಾವು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತಾಡಿದ್ರು. ಆಧಾರ್ ಕಾರ್ಡ್ ಇರ್ತಕ್ಕಂಥ ಈ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಇರ್ತಕ್ಕಂಥ ಕುಟುಂಬಕ್ಕೆ 5-5 ಕೆಜಿ 2 ತಿಂಗಳು 10 ಕೆಜಿ ಅಕ್ಕಿಯನ್ನ ಕರೋನಾ ಸಂದರ್ಭದಲ್ಲಿ ಒಂದೊಂದು ಮನೆಯಲ್ಲಿ 50 ಕೆಜಿ, 60 ಕೆಜಿ, 70 ಕೆಜಿ ಅಕ್ಕಿ ತಗೊಂಡೋದ್ರು. ಒಂದೊಂದು ಮನೆಯಲ್ಲಿ 50 ಕೆಜಿ, 60 ಕೆಜಿ ಅನುಕೂಲ ಇರ್ಲಿ ಅನುಕೂಲ ಇಲ್ದವ್ರು ಯಾರ ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ಗೆ ಆ ಕರೋನಾ ಸಂದರ್ಭದಲ್ಲಿ ಅಕ್ಕಿಯನ್ನ ಕೊಟ್ಟಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. 2024ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅನೌನ್ಸ್ ಮಾಡ್ತಾರೆ, 2029ರವರೆಗೂ ಈ ದೇಶದಲ್ಲಿರ್ತಕ್ಕಂಥ ಏನು ಬಡವರು ಅಂತಂದ್ರೆ APL card ಇರ್ತಕ್ಕಂಥ, BPL card ಇರ್ತಕ್ಕಂಥವ್ರು ಅವರಿಗೆ 2029 ಅಂತ್ಯದವರೆಗೂ 5-5 ಕೆಜಿ ಅಕ್ಕಿಯನ್ನ ಕೊಡ್ತೀವಿ. ಇವತ್ತು 10 ಕೆಜಿ ಏನು ಅಕ್ಕಿ ಬರ್ತಾ ಇದೆ BPL ಕಾರ್ಡ್ಗೆ, 5 ಕೆಜಿ ಕೇಂದ್ರ ಸರ್ಕಾರದ್ದು, ಇನ್ನು 5 ಕೆಜಿ ರಾಜ್ಯ ಸರ್ಕಾರದ್ದು ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ಆ ಸಮಸ್ಯೆ ಇಲ್ಲ. ಇವತ್ತು ಆಗ್ತಾ ಇದು ಹಳ್ಳಿಗಳ ಕಡೆಯಿಂದ ಬಂದಿರತಕ್ಕಂಥ ಗೊತ್ತಾಗುತ್ತೆ. ಏತ ನೀರಾವರಿ ಯೋಜನೆ ಇರ್ಬೋದು, ಪ್ರತಿ ಮನೆಗೆ ಕುಡಿಯ ನೀರನ್ನು ಕೊಡಬೇಕು ಅಂತ ನಾನು ಹಾಸನ ಮತ್ತು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿರ್ತಕ್ಕಂಥ ಆ ಹಳ್ಳಿಗಾಡಿನಲ್ಲಿ ಯಾರು ಬಾವಿಗೆ ಹೋಗಿ ಕೆರೆ ಕಟ್ಟೆಗೆ ಹೋಗಿ ನೀರು ತರಬಾರ್ದು ಅಂತಕ್ಕಂಥದ್ದನ್ನ ಇದು ಮಾಡಿ ಪ್ರತಿ ಮನೆಗೆ ನೀರನ್ನ ಕೊಡ್ಬೇಕಂತಕ್ಕಂಥ ಯೋಜನೆಯನ್ನು ತಂದಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಅರ್ಧ ರಾಜ್ಯ ಸರ್ಕಾರ ಆಗ್ಬೇಕು, ಅರ್ಧ ಕೇಂದ್ರ ಸರ್ಕಾರ ಆಗ್ಬೇಕು, ಅದನ್ನು ತಂದಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಉಕ್ರೇನ್ ಮತ್ತು ರಷ್ಯಾ ನಾನು ವಿಡಿಯೋ ಕಾಲ್ ಮುಖಾಂತರ ಮಾತಾಡಿದೆ. ಕಳೆದ 8-10 ದಿನದಿಂದ 2 ಬಾರಿ ನಾನು ಮಾತಾಡಿದೆ. ಧೈರ್ಯವನ್ನು ತುಂಬದೆ ಕರ್ಸೇ ಕರೆಸ್ತಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಧೈರ್ಯವಾಗಿರಿ, ಎಲ್ಲಿದ್ದೀರಾ ಅಂತ ಕೇಳಿಕೆ ಇಲ್ಲ, ನಾವೆಲ್ಲ ಸೇಫ್ ಆಗಿದ್ದೀವಿ, ಒಂದು ಸೇಫ್ ಆಗಿದ್ದೀವಿ, ಏನು ಸಮಸ್ಯೆ ಇಲ್ಲ, ಯಾರು ಆಚೆಗಡೆ ಬರಬೇಡಿ, ನೀವು ಒಳಗಡೆನೆ ಇರ್ಬೇಕು, ಕರ್ಕೊಂಡು ಹೋಗೋವರೆಗೂ ಅಂತಕ್ಕಂಥದ್ದನ್ನ ಧೈರ್ಯವನ್ನ ತುಂಬದೆ. ಕಾಂಗ್ರೆಸ್ ಮುಖಂಡರ ಜೊತೆನೂ ಮಾತಾಡಿದೆ, ದಳದ ಮುಖಂಡರ ಜೊತೆನೂ ಮಾತಾಡಿದೆ, ನಾನೇ ಧೈರ್ಯವನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡಿದೆ. ಅವರೆಲ್ಲ ಬೆಂಗಳೂರಿಗೆ ಬಂದಿದ್ದಾರೆ, ವಾಪಸ್ ಬಂದಿದ್ದಾರೆ.
ಬರೀ ಭಾರತೀಯರನ್ನ ಮಾತ್ರ ಹೊರಗಡೆ ಬರೋದಕ್ಕೆ ಬಿಟ್ಟಿರ್ತಕ್ಕಂಥದ್ದು ಎರಡು ಇರಾನ್ ಮತ್ತು ಇಸ್ರೇಲ್ನಲ್ಲಿ. ಯಾರು ಭಾರತೀಯರಿದ್ದಾರೆ, ಟೂರಿಸ್ಟ್ ಹೋಗಿದ್ದಾರೆ, ಓದಕ್ ಹೋಗಿದ್ದಾರೆ, ಅವ್ರನ್ನ ಕಳ್ಸ್ಕೊಡ್ತಕ್ಕಂಥ ಕೆಲಸವನ್ನ, ಗೌರವದಿಂದ ಕಳ್ಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ಶಕ್ತಿ, ಬುದ್ಧಿವಂತಿಕೆ ಪ್ರದರ್ಶನವಾಗುತ್ತೆ ಅಂತಕ್ಕಂಥದ್ದನ್ನ ಹೇಳಿ. 3 ದಿನದ ಮುಂಚೆ ಕುರುಬಳ್ಳಿನಲ್ಲಿರ್ತಕ್ಕಂಥ ಕೆಂಪೇಗೌಡ ಶಾಲೆಯಲ್ಲಿ ಬುಕ್ ವಿತರಣೆ ಮಾಡಿದೆ. ಈ ರಾಜ್ಯದ ಎಜುಕೇಶನ್ ಡಿಪಾರ್ಟ್ಮೆಂಟ್ನ ಅಧಿಕಾರಿ ರಶ್ಮಿ ಮಹೇಶ್ ಅಂತ ಅಂದ್ಬಿಟ್ಟು ಕಳೆದ 15 ದಿನದಿಂದ ನಮ್ಮ ಶಾಲೆಗಳನ್ನು ನೋಡೋದಕ್ಕೆ ಅವರೇ ಬಂದು ಒಂದು ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡಿ, ಆಮೇಲೆ ನಾನು ಮಾತಾಡದೆ ಬನ್ನಿ ನಮ್ಮ ಶಾಲೆಗಳನ್ನ ನೋಡ್ಬೇಕು ಅಂತಕ್ಕಂಥದ್ದನ್ನ. ನಮಗೆ ಬಕ್ಕೆ, ಆಹಾರ, ಕಾಫಿ, ಟೀ, ತಿಂಡಿ ಏನೂ ನಮಗೆ ಬೇಡ, ನಾನು ಬರ್ತೀನಿ, ಆ ಶಾಲೆಗಳನ್ನ ನೋಡ್ಬೇಕು, ಎಲ್ಲರೂ ಮಾತಾಡ್ತಾರೆ ಅಂತಕ್ಕಂಥದ್ದು. ಒಬ್ರು IAS ಹಿರಿಯ ಅಧಿಕಾರಿ, ಒಬ್ರು ಹೆಣ್ಮಗಳು ಬಂದು 3 ಶಾಲೆಗಳನ್ನ ನೋಡಿದ್ರು. ನನಗೆ 10 ದಿನ ಕಾಲಾವಕಾಶ ಕೊಡಿ ಗೋಪಾಲಯ್ಯನವರೇ, ನಿಮ್ಮ ಶಾಲೆಗೆ ಏನೆಲ್ಲ ಸಹಾಯ ಮಾಡ್ಬೋದು ಮಾಡ್ತೀನಿ ಅಂತಕ್ಕಂಥದ್ದು ಇದು ಮಾಡಿ ಕಳೆದ 4 ದಿನದ ಹಿಂದೆ ನಮ್ಮ DDPIನ POನ ಕರೆದಿದ್ದಾರೆ ಆಫೀಸ್ಗೆ. ಎಷ್ಟೊತ್ತಿಗೆ? ಬೆಳಗ್ಗೆ 8:30ಗೆ. ಏನೇನು ಆ ಶಾಲೆಗೆ ಬೇಕಾಗಿದೆ, ಕೆಂಪೇಗೌಡ ಶಾಲೆಗೆ ಏನ್ ಬೇಕಾಗಿದೆ, ಕುರುಬಳ್ಳಿಗೆ, ಕರ್ನಾಟಕದಲ್ಲಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಶಾಲೆಗೆ ಏನ್ ಬೇಕಾಗಿದೆ, ಅಲ್ಲಿ 9:10 ಪ್ರಾರಂಭ ಆಗ್ಬೇಕು, ಇಲ್ಲೂ 9:10 ಪ್ರಾರಂಭ ಆಗ್ಬೇಕು. ಎರಡನ್ನು ಕರ್ನಾಟಕ ಪಬ್ಲಿಕ್ ಶಾಲೆಗೆ ರೆಕಮೆಂಡ್ ಮಾಡಿ ಇನ್ನು 15-20 ದಿನದಲ್ಲಿ ಆ ಎರಡು ಶಾಲೆಗಳನ್ನ ಕರ್ನಾಟಕ ಪಬ್ಲಿಕ್ ಶಾಲೆ ಮಾಡ್ತೇವೆ. ಇಲ್ಲಿ ಕೃಷ್ಣಾನಂದ ನಗರದಲ್ಲಿರ್ತಕ್ಕಂಥದ್ದನ್ನ ಕಾಲೇಜನ್ನು ಸಹ ಅಲ್ಲೇ ಪ್ರಾರಂಭ ಮಾಡೋಣ ಅಂತಕ್ಕಂಥದ್ದ ಹೇಳಿ ಆ ACS ಅವರು ಹೋಗಿರ್ತಕ್ಕಂಥದ್ದು. ಜೊತೆ ಬಟ್ಟೆನ ಕೊಡ್ತಕ್ಕಂಥ ಕೆಲಸವನ್ನ ಇದು ಮಾಡೋದು. ಮೊನ್ನೆ ಬಂದಂತ ಅನೇಕ ಜನ ನನ್ನ ಭೇಟಿ ಮಾಡಿ ಈ ಬಟ್ಟೆ ತೋರ್ಸು ಹಣ ಹಳೇದಾಗೋಗಿದೆ, ನನಗೆ ಬಟ್ಟೆ ಬೇಕು, ಬಟ್ಟೆಗಳು ಬೇಕು ಅಂತಕ್ಕಂಥದ್ದನ್ನ ಒಂದು 20-30 ಜನ ಬಂದು ನನ್ನ ಹತ್ರ ರಿಕ್ವೆಸ್ಟ್ ಮಾಡಾದ್ಮೇಲೆ ಇವತ್ತು ಕೊಡಬೇಕು ಅಂತಕ್ಕಂಥ ಒಂದು ಒಳ್ಳೆ ಉದ್ದೇಶ. ಎರಡನೇದು, ಪ್ರಧಾನಮಂತ್ರಿ ಜಿಯವರು 11 ವರ್ಷ ಈ ದೇಶವನ್ನ ಮುನ್ನಿಸ್ತಕ್ಕಂಥದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ದೇಶದ ಕೀರ್ತಿ ಪತಾಕೆಯನ್ನ ಇಡೀ ವಿಶ್ವಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಭಾರತ ಏನು ಅಂತಕ್ಕಂಥದ್ದನ್ನ, ಭಾರತ ಶಕ್ತಿ ಏನು ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಿದ್ದಾರೆ. 2020 ಏಪ್ರಿಲ್ ನಲ್ಲಿ ಅಕ್ಕಿಯನ್ನ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ.
ಜಗತ್ತಿನ 5 ಅತಿ ಹೆಚ್ಚು ಸಂಪತ್ತನ್ನು ಹೊಂದಿರುವಂತ ರಾಷ್ಟ್ರಗಳಲ್ಲಿ ನಮ್ಮ ಭಾರತ ರಾಷ್ಟ್ರವನ್ನ ಮೂರನೇ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ ಅಂದ್ರೆ ಅದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ. ಜಪಾನ್ ಹಿಂದಕ್ಕಾಕಿ ಇವತ್ತು ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ಹಿಂದೆ ಒಂದು ಕಾಲ ಇತ್ತು, ನಮ್ಗೆಲ್ಲ ಗೊತ್ತಿದೆ, ಆಲ್ಮಟ್ಟಿ ಡ್ಯಾಮ್. ಆಲ್ಮಟ್ಟಿ ಡ್ಯಾಮ್ಗೆ ಮೊದಲು ಶಂಕುಸ್ಥಾಪನೆ ಮಾಡಿದ ಯಾರಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಕೊನೆಗೆ ಅದು ಉದ್ಘಾಟನೆ ಮಾಡಿದ ಯಾರಪ್ಪ ಅಂದ್ರೆ ಮನಮೋಹನ್ ಸಿಂಗ್ ಅವ್ರು ಬಂದು ಉದ್ಘಾಟನೆ ಮಾಡಿದ್ರು. 17 ವರ್ಷ ಆಗಿತ್ತು. ಕಾಶ್ಮೀರಲ್ಲಿ ಕಟ್ರಾ ವ್ಯಾಲಿಯಲ್ಲಿ ಒಂದು ಬ್ರಿಡ್ಜ್ ನ ಶುರು ಮಾಡಿ ಆ ಭಾಗದ ಜನಕ್ಕೆ ಈ ಭಾಗಕ್ಕೆ ಬಂದು ಸೇತುವೆಯನ್ನ ಕಲ್ಪಿಸೋದಕ್ಕೆ ಒಂದು ರೈಲ್ವೆ ಲೈನ್ ಹಾಕೋದಕ್ಕೆ 17 ವರ್ಷ ಆದ್ಮೇಲೆ ಮೊನ್ನೆ ನಮ್ಮ ಪ್ರಧಾನಮಂತ್ರಿ ಅದನ್ನ ಉದ್ಘಾಟನೆ ಮಾಡಿ ಆ ಭಾಗವನ್ನು ನಮ್ಮ ಭಾರತ ದೇಶಕ್ಕೆ ಸೇರಿಸಂತ ಕೆಲಸ ಮಾಡಿದ್ದಾರೆ. ಆರ್ಟಿಕಲ್ 370 ನಾವೆಲ್ಲ ಮಾತಾಡ್ತಾ ಇರ್ತೀವಿ, ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಪಾಪ ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಯಾವಾಗ್ಲೂ ಒಂದು ಬುಕ್ ನ ಇಟ್ಕೊಂಡು ಆಡಿಸ್ತಾ ಇರ್ತಾರೆ ಸಂವಿಧಾನವನ್ನ. ಸಂವಿಧಾನಕ್ಕೆ ಧಕ್ಕೆ ಇದೆ, ಸಂವಿಧಾನಕ್ಕೆ ರಕ್ಷಣೆ ಮಾಡಿ ಅಂತ. ಇಷ್ಟು ವರ್ಷ ಕಾಶ್ಮೀರಲ್ಲಿ ಆ ಸಂವಿಧಾನ ಕೆಲಸನೇ ಮಾಡ್ತಾ ಇರ್ಲಿಲ್ಲ, ಅಲ್ಲಿ ಯಾವ್ದು ರಿಸರ್ವೇಶನ್ ಇರ್ಲಿಲ್ಲ, ಅಲ್ಲಿ ಯಾವ್ದು ನಮ್ಮ ದೇಶದ ಸಂವಿಧಾನ ಕೆಲಸ ಮಾಡ್ತಾ ಇರಲಿಲ್ಲ. ಮೊನ್ನೆ ಆರ್ಟಿಕಲ್ 370 ತೆಗೆದು 35 ತೆಗೆದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನ ಇವತ್ತು ಕೆಲಸ ಮಾಡ್ತಾ ಐತೆ. ಅದಕ್ಕೆ ಯಾರಪ್ಪ ಕಾರಣ ಅಂದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಸ್ನೇಹಿತರೆ, ಇವತ್ತು ಇರಾನ್ ಇಸ್ರೇಲ್ ಯುದ್ಧ ನಡೀತಾ ಇದೆ. ಇಸ್ರೇಲ್ ಬಿಡಿ, ನಮ್ಮ ಬಗ್ಗೆ ಒಂಚೂರು ಮೃದು ಧೋರಣೆ, ನಮ್ಮ ಬಗ್ಗೆ ಭಾರಿ ಕಾಳಜಿ, ನಮ್ಮ ಬಗ್ಗೆ ಅಪಾರವಾದ ಗೌರವ. ಮೊನ್ನೆ ಬಿಪ್ಯಾಕ್ ಇಂದ ಒಂದು 20 ಜನ ಇಸ್ರೇಲ್ಗೆ ಹೋಗಿ ಸಿಕ್ಕಾಕೊಂಡ್ಬಿಟ್ಟಿದ್ರು. ಅಲ್ಲಿರೋ ಅಂತ ಪ್ರತಿಯೊಬ್ಬ ಸೈನಿಕ, ಪ್ರತಿಯೊಬ್ಬ ಡಿಪ್ಲೊಮ್ಯಾಟ್, ಪ್ರತಿಯೊಬ್ಬ ವ್ಯಕ್ತಿನೂ ಇವ್ರು ನೋಡಿದ ತಕ್ಷಣ, ಏ ನೀವು ನರೇಂದ್ರ ಮೋದಿ ಅವ್ರ ದೇಶದವ್ರಲ್ವಾ, ನೀವು ಇಂಡಿಯನ್ ಅಲ್ವಾ ಅಂತ ಗುರ್ತಚ್ಚಿ ಅವ್ರನ್ನ ಕರ್ಕೊಂಡೋಗಿ ಜಾರ್ಡನ್ ವರ್ಗೂ ಬಿಟ್ಟು, ಜಾರ್ಡನ್ ಇಂದ ಕುವೈಟ್ ಬಿಟ್ಟು, ಕುವೈಟ್ ಇಂದ ಮೊನ್ನೆ ಸುರಕ್ಷಿತವಾಗಿ ಯಾರನ್ನೂ ಆಚೆ ಕಳ್ಸಿಲ್ಲ ಇಸ್ರೇಲ್ ಇಂದ ಅಲ್ಲಿ ಸಿಕ್ಕಾಕೊಂಡಿರೋರ್ನ. ಮೊದಲನೇ ಬ್ಯಾಚ್ ಯಾರನ್ನ ಆಚೆ ಕಳ್ಸಿದ್ರೆ ಅದು ಭಾರತೀಯರನ್ನ, ನಮ್ಮ ನರೇಂದ್ರ ಮೋದಿ ಅವರ ತಾಕತ್ತು ಸ್ನೇಹಿತರೆ. ಇವತ್ತು ಇರಾನ್ ತನ್ನ ಎಲ್ಲ ಏರ್ ಸ್ಪೇಸ್ ನ ಕ್ಲೋಸ್ ಮಾಡಿದೆ, ಆದ್ರೆ ನಮ್ಮ ಭಾರತದವ್ರಿಗೆ ಮಾತ್ರ ಆ ಗಡಿಯನ್ನ ಓಪನ್ ಮಾಡಿದೆ. ಭಾರತದವರು ಬರೀ ಒಂದು ತ್ರಿವರ್ಣ ಧ್ವಜ ತೋರಿಸಿದ್ರೆ ಪಾಸ್ಪೋರ್ಟ್ ಇದ್ದಂಗೆ ಹೋಗಿ ಹೋಗಿ ಅಂತ ಕಳಿಸ್ತಾವ್ರೆ. ಅದು ನಮ್ಮ ತ್ರಿವರ್ಣ ಧ್ವಜದ ತಾಕತ್ತ ತಗೊಂಡ್ಬಂದಿರೋ ನಮ್ಮ ಪ್ರಧಾನಮಂತ್ರಿಗಳು. ನಾನು ಯಾವಾಗಲೂ ನಮ್ಮ ಕ್ಷೇತ್ರದಲ್ಲಿ ಬಂದ್ರೆ ನಮ್ಮ ಜನಪ್ರಿಯ ಶಾಸಕರು ಮಾಡಿರಂತ 2-3 ಕೆಲಸ ನನಗೆ ಭಾರಿ ಇಷ್ಟವಾಗುತ್ತೆ. ಯಾಕಂದ್ರೆ ತಾವೆಲ್ಲ ಆಟ ತಗೋಬೇಕಂದ್ರೆ ಯಾವ್ದೋ ಫೈನಾನ್ಸರ್ ಹತ್ರ ಹೋಗ್ತೀರಾ, 10% 15% ಬಡ್ಡಿ ಕೊಟ್ಟು ತಗೊಂತಾ ಇದ್ರಿ. 2, 3, 4, 5 ಆಟೋ ಸಂಘಗಳು ಇವತ್ತು ತಮ್ಮ ಹತ್ರ ಇರೋ ದುಡ್ಡಲ್ಲಿ ತಮ್ಮ ಜೊತೆಗಾರರಿಗೆ ಕಮ್ಮಿ ಬಡ್ಡಿಯಲ್ಲಿ ಕೊಟ್ಟು ಆಟೋಗಳು ಕೊಡ್ಸೋದು, ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟೋದು, ಕಾಲೇಜ್ ಮಕ್ಕಳಿಗೆ ಫೀಸ್ ಕಟ್ಟೋದು. ನಾನು ಕೇಳಿದೆ, ನನಗೆ ಶಾಕ್ ಆಗ್ಬಿಡ್ತು. ಒಂದೊಂದು ಸಂಘದಲ್ಲಿ 50 ಲಕ್ಷ, 1 ಕೋಟಿ, 25 ಲಕ್ಷ ಒಂದೊಂದು ಸಂಘದಲ್ಲಿ ಇಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಶಾಸಕರಾದ ಗೋಪಾಲಯ್ಯನವರು. ಸ್ನೇಹಿತರೆ, ಅದೊಂದು ಐಡಿಯಾ ಕೊಟ್ರಲ್ಲ, ಹೇಳಿದ್ರಲ್ಲ, ಆಯ್ತು ಫಸ್ಟ್ ನಾನು ಕೊಡ್ತೀನಿ ದುಡ್ಡು ಒಂಚೂರು, ಮಿಕ್ಕಿದ್ ನೀವು ತಿಂಗಳು ತಿಂಗಳು ಅದಕ್ಕೆ ಜೋಡಿಸ್ಬೇಕು ಅಂತ. ಇವತ್ತೆಲ್ಲಾರ್ಗು ಇಡೀ ಬೆಂಗಳೂರಲ್ಲಿ ಅದೊಂಥರ ರೆಪ್ಲಿಕೇಟ್ ಆದರ್ಶ, ಈ ತರ ನಾವು ಮಾಡ್ಬೋದು ಅಂತ ತೋರ್ಸ್ಕೊಟ್ರಂತ ನಮ್ಮ ಜನಪ್ರಿಯ ಶಾಸಕರಾದ ಗೋಪಾಲಯ್ಯನವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ನನಗೆ ಮಾತಾಡೋಕೆ ಅವಕಾಶ ಮಾಡ್ಕೊಡಂತ ಎಲ್ರಿಗೂ ವಂದಿಸಿ ನಾನು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ಬೆಂಗಳೂರು.